ಹಿಂದೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಯಾವಾಗ ಎರಡು ಸಾವಿರದ ಎಂಟುನೂರ ಹದಿನಾಲ್ಕು ಅಭ್ಯರ್ಥಿಗಳನ್ನ ನೇಮಕಾತಿ ಮಾಡ್ತೇವೆ ಅಂತಕ್ಕಂಥ ಆದೇಶವನ್ನ ಸರ್ಕಾರ ಹೊರಡಿಸ್ತು.
ಒಂದೇ ನಿಮಿಷ.
ಆ ಸಂದರ್ಭದಲ್ಲಿ ಎರಡು ಸಾವಿರ ಡ್ರೈವರ್ ಹುದ್ದೆಗಳನ್ನ, ಎಂಟುನೂರ ಹದಿನಾಲ್ಕು ಡಿ ಕಂಪ್ನಿ ಹುದ್ದೆಗಳನ್ನ ಸರ್ಕಾರ ತುಂಬಿಕೊಳ್ಳುತ್ತೆ ಅಂತಕ್ಕಂಥ ಭರವಸೆ, ನಂಬಿಕೆಯಿಂದ ನಾವೆಲ್ಲರೂ ಕೂಡ ಅಪ್ಲಿಕೇಶನ್ ಅನ್ನ ಅದಕ್ಕೆ ಹಾಕಿದ್ವಿ. ಅದಾದ ನಂತರ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಒಂದು ಒಂದೂವರೆ ವರ್ಷಗಳ ಅವಧಿಯಲ್ಲಿ ನಮಗೆಲ್ರಿಗೂ ಕೂಡ ಕೂಡ ಟ್ರ್ಯಾಕ್ ಕೂಡ ಪರಿ- ಅದರಲ್ಲಿ ಕೂಡ ಪಾಸ್ ಆದ್ವಿ. ಈ ಒಂದು ಒಂದೂವರೆ ವರ್ಷ ಸಂದರ್ಭದಲ್ಲಿ ನಾವೆಲ್ಲರೂ ಅನ್ಕೊಂಡಿದ್ವಿ, ನಾವು ಸರ್ಕಾರ ನೇಮಕಾತಿ ಆದೇಶವನ್ನ ಹೊರ- ಹೊರಡಿಸಿದೆ, ನಾವೆಲ್ಲ ನಲವತ್ತೈದು, ನಲವತ್ತೆಂಟು, ನಲವತ್ತೊಂಬತ್ತು ಅಂಕಗಳನ್ನ ಪಡೆದಿದ್ದೇವೆ, ನಮಗೆಲ್ಲರಿಗೂ ನೌಕರಿ ಸಿಗತ್ತೆ ಅಂತಕ್ಕಂಥ ನೆಮ್ಮದಿಯನ್ನ ನಾವು ಹೊಂದಿದ್ದೀವಿ. ಅನೇಕ ಜನ ಇದೇ ಸಂದರ್ಭದಲ್ಲಿ ನನಗೆ ಕೆ ಎಸ್ ಆರ್ ಟಿ ಸಿಯಲ್ಲಿ ನೌಕರಿ ಸಿಗುತ್ತೆ ಅಂತಕ್ಕಂಥ ವಿಶ್ವಾಸದಿಂದ ಅನೇಕ ಜನ ಮದುವೆಯನ್ನ ಮಾಡಿರ್ತಕ್ಕಂಥ ಉದಾಹರಣೆಗಳು ಇವೆ. ಅನೇಕ ಜನ ಮದುವೆಯನ್ನ ಫಿಕ್ಸ್ ಮಾಡಿಕೊಂಡಿರ್ತಕ್ಕಂಥ ಉದಾಹರಣೆಗಳು ಇವೆ. ಆದ್ರೆ ಎಲ್ಲ ಪ್ರಕ್ರಿಯೆ ಮುಗಿದ ನಂತರ ಸರ್ಕಾರ ಹೇಳ್ತಾ ಇರೋದೇನಂತಂದ್ರೆ, ನಾವು ಕೇವಲ ಒಂದು ಸಾವಿರ ಹುದ್ದೆಗಳನ್ನ ಮಾತ್ರ ನೇಮಕಾತಿ ಮಾಡಿಕೊಳ್ತೇವೆ ಅಂತೇಳಿ ಕೇವಲ ಒಂದು ಸಾವಿರ ಜನರಿಗೆ ನೇಮಕಾತಿ ಆದೇಶವನ್ನ ಕೊಟ್ಟರು. ಯಾವಾಗ ಸರ್ಕಾರ ಈ ಇಬ್ಬಗಿ ನೀ- ನೀ- ನೀತಿಯನ್ನ ಮಾಡ್ತು, ಆ ಸಂದರ್ಭದಲ್ಲಿ ನಾವು ಹೋರಾಟವನ್ನ ಪ್ರಾರಂಭ ಮಾಡಿದ್ವಿ. ವಿಶೇಷವಾಗಿ ಮೇ ತಿಂಗಳಿನಿಂದ ನಮ್ಮ ಹೋರಾಟಕ್ಕೆ ನಾವು ನುಗ್ಗಿದ್ವಿ. ಆ ಸಂದರ್ಭದಲ್ಲಿ ಹೋರಾಟಕ್ಕೆ ಇಳಿದಂದ್ರೆ ಬೀದಿ ಬೀದಿಗಿಳಿದು ಹೋರಾಟ ಮಾಡೋದು ನಾವು ಹೋಗ್ಲಿಲ್ಲ. ಇದಕ್ಕೆ ಒಂದು ತಾತ್ವಿಕ ನೈತಿಕ ಬೆಂಬಲವನ್ನ ಪಡಿಬೇಕು ಅಂತಕ್ಕಂಥ ಉದ್ದೇಶದಿಂದ ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಪ್ಪತ್ತಕ್ಕಿಂತ ಹೆಚ್ಚು ಶಾಸಕರನ್ನ ಭೇಟಿಯಾದ್ವಿ. ನಾವು ಅನ್ಕೊಂಡಿದ್ವಿ, ನಾವು ಓಟು ಹಾಕಿ ಕಳಿಸಿರ್ತಕ್ಕಂಥ ಶಾಸಕರು ನಾವು ಓಟು ಹಾಕಿ ಕಳಿಸಿರ್ತಕ್ಕಂಥ ಶಾಸಕರು ನಮ್ಮ ಪರವಾಗಿ ನಿಲ್ತಾರೆ. ನಾವು ಓಟು ಹಾಕಿ ಕಳಿಸಿ ಶಾಸಕರಾಗಿ ಸಚಿವರಾಗಿರ್ತಕ್ಕಂಥ ಅಭ್ಯರ್ಥಿಗಳು, ವ್ಯಕ್ತಿಗಳು ನಮ್ಮ ಪರವಾಗಿ ನಿಲ್ತಾರೆ ಅಂತ ಅನ್ಕೊಂಡು ಇಪ್ಪತ್ತೈದಕ್ಕಿಂತ ಹೆಚ್ಚು ಸಚಿವರನ್ನ ಕೂಡ ನಾವು ಭೇಟಿಯಾದ್ವಿ. ಸರ್ಕಾರಕ್ಕೆ ಒತ್ತಡವನ್ನ ಹೇರುವಂತ ಪ್ರಯತ್ನವನ್ನ ಮಾಡಿದ್ವಿ. ಇದೆಲ್ಲ ಮುಗಿದ ಮೇಲೆ ಜುಲೈ ಹದಿನೆಂಟನೇ ತಾರೀಕು ಸಾರಿಗೆ ಸಚಿವರು ಹುಬ್ಬಳ್ಳಿಗೆ ಬರ್ತಾರೆ. ನಾವು ಅವತ್ತು ಕೂಡ ಹೋರಾಟವನ್ನ ಮಾಡ್ತಾ ಇದ್ವಿ. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಕೇಂದ್ರ ಕಚೇರಿಯಲ್ಲಿ ಸಭೆಯನ್ನ ಮಾಡಿ ವ್ಯವಸ್ಥಾಪಕ ನಿರ್ದೇಶಕರ ಜೊತೆಗೆ ಮಾತುಕತೆ ಮಾಡಿ ಎಷ್ಟು ವೇಕೆನ್ಸಿ ಇದೆ ಅಂತ ಕೇಳಿದಾಗ ಹೆಚ್ಚು ಕಡಿಮೆ ಹದಿನೆಂಟುನೂರಷ್ಟು ನಮಗೆ ಇನ್ನೂ ವೇಕೆನ್ಸಿ ಇದೆ ಅಂತಕ್ಕಂಥ ಮಾತನ್ನ ವ್ಯವಸ್ಥಾಪಕ ನಿರ್ದೇಶಕರು ಅವರಿಗೆ ಹೇಳ್ತಾರೆ. ಆ ಸಂದರ್ಭದಲ್ಲಿ ಎಲ್ಲ ಮಾಹಿತಿಯನ್ನ ಪಡೆದಿರ್ತಕ್ಕಂಥ ಸಾರಿಗೆ ಸಚಿವರು ನಮಗೆ ಭರವಸೆಯನ್ನ ಕೊಟ್ಟರು, ನಾನು ನಿಮಗೆಲ್ಲರಿಗೂ ನ್ಯಾಯ ಕೊಡ್ತೇನೆ, ಈಗಾಗಲೇ ಪರೀಕ್ಷೆಯನ್ನ ಪೂರೈಸಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳನ್ನು ನೇಮಕಾತಿ ಮಾಡ್ಕೊಳ್ತೇನೆ ಅಂತಕ್ಕಂಥ ಭರವಸೆಯನ್ನು ನಮಗೆ ಕೊಟ್ಟಿರೋದು ನಮಗೆಲ್ಲರಿಗೂ ನೆನಪಿದೆ. ನಾವು ಸಾರಿಗೆ ಸಚಿವರ ಮೇಲೆ ವಿಶ್ವಾಸವನ್ನ ಇಟ್ವಿ. ಆಗಸ್ಟ್ ಹತ್ತನೇ ತಾರೀಕು ಇದೇ ಪ್ರಶ್ನೆಯ ಕುರಿತಂತೆ ಪ್ರಶ್ನೆಯನ್ನ ಮಾಡಿದ್ರು ಇಲ್ಲಿರ್ತಕ್ಕಂಥ ಶಾಸಕರು ಮಹೇಶ್ ತೆಂಗಿನಕಾಯಿ ಅವರು ಸಾರಿಗೆ ಸಚಿವರನ್ನ ವಿಧಾನಸಭೆಯಲ್ಲಿ. ಆ ಸಂದರ್ಭದಲ್ಲಿ ಸಾರಿಗೆ ಸಚಿವರು ಮಹೇಶ್ ತೆಂಗಿನಕಾಯಿ ಅವರಿಗೆ ಹೇಳಿದ್ರು, ಮಹೇಶ್ ತೆಂಗಿನಕಾಯಿ ಕೇವಲ ಹದಿನೆಂಟುನೂರ ಹದಿನಾಲ್ಕಲ್ಲ ಎರಡು ಸಾವಿರಕ್ಕಿಂತ ಹೆಚ್ಚು ಪೋಸ್ಟ್ಗಳನ್ನ ತಮ್ ತುಂಬಿಕೊಳ್ತೀನಿ ಅಂತಕ್ಕಂಥ ಮಾತನ್ನ ಗೌರವಯುತವಾದಂತ ಸದನದಲ್ಲಿ ನಿಂತು ಸಾರಿಗೆ ಸಚಿವರು ಉತ್ತರವನ್ನು ಕೊಟ್ಟರು. ನಾವು ಅನ್ಕೊಂಡ್ವಿ ಆಗಸ್ಟ್ ಹತ್ತು, ಕಳೆದ ಮೂರು ತಿಂಗಳಿಂದ ಬಕಪಕ್ಷಿ ಹಾಗೆ ನಾವು ಕಾಯ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವ್ಯಾರು ಮನೆಯಲ್ಲಿ ಕುಳಿತುಕೊಂಡಿಲ್ಲ. ಯಾರಿಗೆ ಜವಾಬ್ದಾರಿಯನ್ನ ಕೊಟ್ಟಿತ್ತು ಅವರು ಟೇಬಲ್ ಟೇಬಲ್ ಹೋಗಿ ಫಾಲೋ ಅಪ್ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ರಾಮಲಿಂಗಾರೆಡ್ಡಿ ಅವರಿಗಿರ್ಬೇಕು, ಪ್ರಭಾವಿ ಸಚಿವರಾದಂತಹ ಎಚ್ ಕೆ ಪಾಟೀಲ್ರಿಗಿರ್ಬೋದು, ಕನಿಷ್ಠ ಇಪ್ಪತ್ತು ಬಾರಿ ಭೇಟಿಯಾಗುವಂತ ಕೆಲಸವನ್ನ ಮಾಡಿದ್ದಾರೆ. ಪ್ರತಿ ಸಲ ಕೂಡ ನಮಗೆ ಭರವಸೆ ಮಾತ್ರ ಸಿಗ್ತಾ ಇದೆ, ಆಶ್ವಾಸನೆ ಸಿಗ್ತಾ ಇದೆ, ಲಿಖಿತವಾದ ಭರವಸೆ ಸಿಗ್ತಾ ಇಲ್ಲ. ಹುಬ್ಬಳ್ಳಿಗೆ ಬಂದಾಗ ಬಹಳ ಗೌರವಯುತವಾಗಿ ಮಾತಾಡ್ತಾರೆ. ಬೆಂಗಳೂರಿಗೆ ಹೋದಂತ ಸಂದರ್ಭದಲ್ಲಿ ಆಗಲ್ಲೇ ಆ ತಾಯಿ ಹೇಳ್ತಾ ಇದ್ರು, ನಮಗೆ ನಾಯಿಗಿಂತ ಕಡೆ ನೋಡ್ಕೊಳ್ತಾರಂತೇಳಿ. ಆ ರೀತಿ ನಮ್ಮನ್ನ ನೋಡ್ಕೊಂಡಿರ್ತಕ್ಕಂಥ ಪ್ರಸಂಗಗಳು ನಮ್ಮ ಮುಂದೆ ಬಂದಿರೋದನ್ನ ಇವತ್ತು ನಿಮ್ ಮುಂದೆ ಹೇಳ್ತಾ ಇದ್ದೇವೆ. ಯಾಕೆ ಈ ರೀತಿ ಉತ್ತರ ಕರ್ನಾಟಕಕ್ಕೆ ಪದೇ ಪದೇ ಅನ್ಯಾಯ ಆಗತ್ತೆ? ಉತ್ತರ ಕರ್ನಾಟಕದ ಪ್ರಶ್ನೆ ಬಂದಾಗ ಯಾಕೆ ಸರ್ಕಾರ ಇಬ್ಬಗೆ ನೀತಿಯನ್ನ ತೋರುತ್ತೆ? ಅದರ ಜೊತೆಗೆ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು, ಉತ್ತರ ಕರ್ನಾಟಕದ ಮಹಾನ್ ನಾಯಕರು ಅಂತ ಹೇಳಿ ಪೋಸ್ಟರ್ನ ಹಿಡ್ಕೊಂಡು ತಿರುಗುವಂತ ಯಾವ ಒಬ್ಬ ಜನಪ್ರತಿನಿಧಿ ಕೂಡ ಸರಿಯಾಗಿ ನಮ್ಮ ಜೊತೆ ನಿಲ್ಲಲ್ಲ ಅಂತಕ್ಕಂಥ ಒಂದು ಖೇದಕರ ಸಂಗತಿ ಕೂಡ ನಮಗೆ ದುಃಖವನ್ನ ತರುತ್ತೆ. ಉತ್ತರ ಕರ್ನಾಟಕದ ಎರಡು ಸಾವಿರ ನಿರುದ್ಯೋಗಿ ಯುವಕರು ಕಳೆದ ಎರಡು ವರ್ಷದಿಂದ ಬಕಪಕ್ಷಿಗಳಂತೆ ಕಾಯ್ತಾ ಇದ್ದಾರೆ. ಇದರಲ್ಲಿ ಪರೀಕ್ಷೆಯನ್ನ ಪೂರೈಸಿ ಯಶಸ್ವಿ ಆಗಿರ್ತಕ್ಕಂಥವ್ರು ಏಳರಿಂದ ಎಂಟು ಸಾವಿರ ಜನ ಇದ್ದಾರೆ. ಅಂದ್ರೆ ಏಳು ಸಾವಿರದಿಂದ ಎಂಟು ಸಾವಿರ ಜನ ಬಕಪಕ್ಷಿಗಳಂತೆ ನಮಗೆ ಸಿಗುತ್ತೋ ನೌಕರಿ, ನಮಗೆ ಸಿಗುತ್ತೋ ಅಂತಕ್ಕಂಥ ನಂಬಿಕೆಯನ್ನು ಇಟ್ಟುಕೊಂಡು ಕಳೆದ ಅನೇಕ ವರ್ಷಗಳಿಂದ ಕಾಯ್ತಾ ಇದ್ರು ಕೂಡ ಸರ್ಕಾರದಿಂದ ಭರವಸೆಯನ್ನ ಈಡೇರಿಸುವುದರ ಕಡೆಗೆ ದಿಟ್ಟ ಹೆಜ್ಜೆಯನ್ನ ಇಡ್ತಾ ಇಲ್ಲ. ಇತ್ತೀಚೆಗೆ ಸಾರಿಗೆ ಸಚಿವರನ್ನ ಭೇಟಿಯಾದಾಗ ಸಾರಿಗೆ ಸಚಿವರು ಹೇಳ್ತಾರೆ, ಇಲ್ಲ ಹಣ ಹಣಕಾಸು ಅನುಮೋದನೆಯಿಂದ ಸರಿಯಾದಂತ ಅನುಮೋದನೆ ಸಿಕ್ಕಿಲ್ಲ, ಅದಕ್ಕಾಗಿ ತಡ ಆಗ್ತಾ ಇದೆ ಅಂತೇಳಿ.
ಸಾರಿಗೆ ಸಚಿವರಿಗೆ ನಾನು ಒಂದು ಮಾತನ್ನ ಹೇಳ್ತಾ ಇದ್ದೇನೆ. ಸಾರಿಗೆ ಸಚಿವರು ಎಲ್ಲೋ ಹುಬ್ಬಳ್ಳಿ ಉತ್ತರ ಕರ್ನಾಟಕದ ಯಾವುದೋ ಮೂಲೆಯ ಶಾಸಕರಲ್ಲ, ಅವರು ಬೆಂಗಳೂರಿನ ಶಾಸಕರೇ, ಹಿರಿಯ ಶಾಸಕರು. ಅವ್ರ ಮನಸ್ಸು ಮಾಡಿದ್ರೆ ಒಂದೇ ದಿವಸದಲ್ಲಿ ಹೋಗಿ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿ, ಹಣಕಾಸು ಸಚಿವರು ಏನು ಬಡವರ ಬಂಧು ಅಂತ ಹೇಳ್ತಾರೆ, ಅವ್ರ ಬಳಿಗೆ ಹೋಗಿ ನಮ್ಮ ಕಣ್ಣೀರನ್ನ ಒರೆಸುವಂತ ಪ್ರಯತ್ನವನ್ನ ಮಾಡಬೇಕಾಗಿತ್ತು, ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಬೇಕಾಗಿತ್ತು. ಆದ್ರೆ ಇದುವರೆಗೂ ಕೂಡ ನಮಗೆ ಆಶ್ವಾಸನೆಗಳು ಸಿಗ್ತಾ ಇದೆ ಹೊರತು ಲಿಖಿತ ಭರವಸೆ ನೀಡದೆ ಇರುವ ಕಾರಣದಿಂದ ಇವತ್ತು ನಾವು ಹೋರಾಟಕ್ಕೆ ಇಳಿದಿದ್ದೇವೆ. ಇದರಲ್ಲಿ ಒಂದು ದೊಡ್ಡ ಲಾಬಿ ಕೂಡ ಇದೆ. ಇತ್ತೀಚೆಗೆ ನಾವೆಲ್ಲರೂ ಕೂಡ ಟಿವಿಯನ್ನು ನೋಡಿದೀವಿ. ಹೊರಗುತ್ತಿಗೆ ಆಧಾರದ ಮೇಲೆ ನೇಮಕಾತಿಯನ್ನು ಸರ್ಕಾರ ಮಾಡಿಕೊಳ್ಳಿಕ್ಕೆ ರೆಡಿ ಇದೆ, ಆದ್ರೆ ನೇರ ನೇಮಕಾತಿಯನ್ನ ಮಾಡಿಕೊಳ್ಳಿಕ್ಕೆ ಸರ್ಕಾರ ರೆಡಿ ಇಲ್ಲ. ಯಾಕೆ ಅಂತಂದ್ರೆ ನೇರ ನೇಮಕಾತಿಯಲ್ಲಿ ನೀವೇನಾದ್ರೂ ಅಪಾಯಿಂಟ್ಮೆಂಟ್ ಆದ್ರೆ ನಿಮಗೆ ಹದಿನಾಲ್ಕು ಸಾವಿರ ಮಾತ್ರ ಕೊಡ್ತಾನೆ ಪಗಾರ, ಸಂಬಳವನ್ನ ಕೊಡ್ತಾರೆ. ಅಕಸ್ಮಾತ್ ನೀವು ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಹೊಂದಿದ್ರೆ ನಿಮಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಅಂದ್ರೆ ಸರ್ಕಾರ ಒಂದ್ ಕಡೆ ಹೇಳ್ತಾ ಇದೆ ನಮಗೆ ಹಣಕಾಸಿನ ಹೊರೆ ಆಗತ್ತೆ, ಅದಕ್ಕಾಗಿ ನೀವು ನೇಮಕಾತಿ ಮಾಡ್ಕೊಳ್ಳಲ್ಲ ಅಂತ ಹೇಳುತ್ತೆ. ಇದೇ ಸರ್ಕಾರ ಇನ್ನೊಂದು ಭಾಗದಿಂದ ಹೊರಗುತ್ತಿಗೆ ಆಧಾರದ ಮೂಲಕ ಹೆಚ್ಚು ಪಗಾರವನ್ನ ಕೊಟ್ಟು ಸಂಬಳವನ್ನ ಕೊಟ್ಟು ಹೊರಗುತ್ತಿಗೆ ಆಧಾರದ ಮೇಲೆ ಸಿಬ್ಬಂದಿಗಳನ್ನ ನೇಮಕ ನೇಮಕಾತಿ ಮಾಡಲಿಕ್ಕೆ ಹೊರಟಿದೆ. ಇದನ್ನ ನಾವು ವಿರೋಧ ಮಾಡ್ತೇವೆ. ಅದಕ್ಕಾಗಿ ಇವತ್ತು ನಾವು ನಿಶ್ಚಯವನ್ನ ಮಾಡಿದ್ದೇವೆ. ಇವತ್ತು ಉತ್ತರ ಕರ್ನಾಟಕದ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಕಬ್ಬಿನ ಹೋರಾಟ ಕೇವಲ ಒಂದು ಹಳ್ಳಿಯಲ್ಲಿ ಪ್ರಾರಂಭ ಆಯಿತು. ಇವತ್ತು ಇಡೀ ಬೆಳಗಾವಿ ಜಿಲ್ಲೆ, ಇಡೀ ಕರ್ನಾಟಕಕ್ಕೆ ಆ ಹೋರಾಟ ತೆಗೆದುಕೊಂಡು ಹೋಗಿರೋದನ್ನು ನಾವು ನೋಡ್ತಾ ಇದ್ದೇವೆ. ಬರ್ತಕ್ಕಂಥ ದಿನಗಳಲ್ಲಿ ಏನು ನಿರುದ್ಯೋಗ ಯುವಕರ ಸಮಸ್ಯೆ ಇದೆ, ಈ ಹೊರಗುತ್ತಿಗೆ ಅಂತಕ್ಕಂಥ ವಿಷಪ್ರಾಶನದ ಮೂಲಕ ಪದವೀಧರ ಯುವಕರನ್ನ ಕೊಲ್ಲುವಂತ ಪ್ರಯತ್ನವನ್ನ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಇದರ ವಿರುದ್ಧ ದೊಡ್ಡ ಹೋರಾಟವನ್ನ ನಾವು ಮಾಡಬೇಕಾಗಿದೆ. ಅದಕ್ಕಾಗಿ ಕರ್ನಾಟಕದ ಉತ್ತ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ನಿರುದ್ಯೋಗಿ ಯುವಕರಲ್ಲಿ ನಾನು ಕೈ ಮುಗಿದು ವಿನಂತಿ ಮಾಡ್ಕೊಳ್ತೇನೆ. ಇವತ್ತು ಈ ಎರಡ್ ಸಾವಿರ ಜನ ಅಭ್ಯರ್ಥಿಗಳಿಗೆ ತೊಂದರೆ ಆಗಿರ್ಬೋದು, ಬರ್ತಕ್ಕಂಥ ದಿನಗಳಲ್ಲಿ ನಿಮ್ಮನೆ ಮನೆಗೂ ಬೆಂಕಿ ಬೀಳುತ್ತೆ. ಏಳನೇ ತಾರೀಕಿಗೆ ಸಾರಿಗೆ ಸಚಿವರು ಹುಬ್ಬಳ್ಳಿಗೆ ಬರೋರಿದ್ದಾರೆ, ಮುಖ್ಯಮಂತ್ರಿಗಳು ಹುಬ್ಬಳ್ಳಿಗೆ ಬರೋರಿದ್ದಾರೆ. ನಮಗೆ ನಿನ್ನೆ ಸಾರಿಗೆ ನಿನ್ನೆ ಸಾರಿಗೆ ವ್ಯವಸ್ಥಾಪಕ ನಿರ್ದೇಶಕರು ಹಾಗೂ ಪೊಲೀಸ್ ಸಿಬ್ಬಂದಿಯವರು ಕೂಡ ಮಾತುಕತೆಯನ್ನು ಮಾಡಿದ್ರು. ಏಳನೇ ತಾರೀಕು ನಾವು ಸಂಬಂಧಪಟ್ಟಂತ ಸಚಿವರೊಂದಿಗೆ ಸಭೆಯನ್ನ ಮಾಡ್ತೇವೆ, ಅದಕ್ಕಾಗಿ ನೀವು ಹೋರಾಟವನ್ನ ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳಿದ್ರು. ನಾವು ನಿಮ್ಮೆಲ್ಲರ ಮೇಲೆ ಭರವಸೆಯನ್ನು ಇಟ್ಟು ಒಂದು ಮಾತನ್ನು ಹೇಳಿ ಬಂದಿದ್ದೀವಿ. ಎಲ್ಲಿಯವರೆಗೆ ಸರ್ಕಾರ ಲಿಖಿತ ಭರವಸೆಯನ್ನ ನಮಗೆ ಕೊಡಲ್ವೋ ಅಲ್ಲಿಯವರೆಗೆ ನಾವು ಹುಬ್ಬಳ್ಳಿಯನ್ನ ಬಿಟ್ಟು ಹೋಗಲ್ಲ ಅಂತಕ್ಕಂಥ ಮಾತನ್ನ ನಿಮ್ಮ ಮೇಲೆ ಭರವಸೆಯನ್ನು ಇಟ್ಟು ನಾವು ಹೇಳಿ ಬಂದಿದ್ದೀವಿ.
ಅದಕ್ಕಾಗಿ ನಾನು ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ನಿರುದ್ಯೋಗಿ ಯುವಕ ಮಿತ್ರರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ, ನೀವು ಈ ಹೋರಾಟಕ್ಕೆ ಕೈ ಜೋಡಿಸಿ. ಬರ್ತಕ್ಕಂಥ ಏಳನೇ ತಾರೀಕು ರಾಜ್ಯದ ಮುಖ್ಯಮಂತ್ರಿಗಳು, ರಾಜ್ಯದ ಸಾರಿಗೆ ಸಚಿವರು, ಇಡೀ ಮಂತ್ರಿಮಂಡಲ ಹುಬ್ಬಳ್ಳಿಗೆ ಬರೋದಿದೆ. ವೈಭವಯುತವಾದ ಪೆಂಡಾಲನ್ನ ಹಾಕಿಕೊಂಡು ವೈಭವಯುತವಾದ ಕಾರ್ಯಕ್ರಮ ಮಾಡಿ ಹೋಗೋದ್ರಿಂದ ಅಲ್ಲ, ಎರಡು ಸಾವಿರ ಜನ ಕುಟುಂಬಕ್ಕೆ ಬೆಳಕನ್ನ ಕೊಡುವಂತ ಕೆಲಸವನ್ನ ನೀವು ಮಾಡ್ತೀರಿ ಅಂತಕ್ಕಂಥ ವಿಶ್ವಾಸವನ್ನ ನಾವು ಇಟ್ಟಿದ್ದೇವೆ. ಆದ್ರೆ ಆ ವಿಶ್ವಾಸವನ್ನ ಉಳಿಸಿಕೊಳ್ಳುವಂತ ಪ್ರಯತ್ನ ನಿಮ್ ಕಡೆಯಿಂದ ಆಗ್ತಾ ಇಲ್ಲ. ಅದಕ್ಕಾಗಿ ನಾವು ಸ್ಪಷ್ಟವಾಗಿ ಹೇಳ್ತೇವೆ, ಏಳನೇ ತಾರೀಕು ಏನು ಸಾರಿಗೆ ಸಚಿವರು ಹುಬ್ಬಳ್ಳಿಗೆ ಬರ್ತಾರೆ, ಆ ಸಂದರ್ಭದಲ್ಲಿ ನಮಗೆ ಲಿಖಿತ ಭರವಸೆಯನ್ನ ಕೊಡದೇ ಇದ್ರೆ ನಾವು ಈ ಹೋರಾಟವನ್ನ ನಾವು ಶಾಂತಿ ರೀತಿಯಿಂದ ಹೋರಾಟವನ್ನ ಮಾಡ್ಲಿಕ್ಕೆ ಬಂದಿದ್ದೀವಿ. ನಮಗೆ ಬೇಕಾಗುವಂತ ಊಟದ ವ್ಯವಸ್ಥೆ ಕೂಡ ಇಲ್ಲೇ ಆಗುತ್ತೆ. ಊಟವನ್ನು, ಅಡಿಗೆಯನ್ನ ಕೂಡ ಇಲ್ಲೇ ರಸ್ತೆ ಮೇಲೆ ಮಾಡಲಾಗುತ್ತೆ. ನೀವೆಲ್ಲರೂ ಕೂಡ ಸಹಕಾರ ಮಾಡಬೇಕು. ಬರ್ತಕ್ಕಂತ ಅನೇಕ ದಿನಗಳ ಕಾಲ ನಾವು ಚಳಿಯನ್ನ ಸಹಿಸಿಕೊಳ್ಬೇಕಾಗತ್ತೆ, ಮಳೆಯನ್ನ ಸಹಿಸಬೇಕಾಗತ್ತೆ, ಬಿಸಿಲನ್ನ ಸಹಿಸಬೇಕಾಗತ್ತೆ. ನಮ್ಮ ಜೀವನಕ್ಕೆ ನೆಮ್ಮದಿ ಬೇಕು ಅಂತಂದ್ರೆ ಈ ಎಲ್ಲ ಕೆಲಸವನ್ನ ನಾವು ಮಾಡಬೇಕಾದಂತ ಅವಶ್ಯಕತೆ ಇದೆ ಮಿತ್ರರೇ. ಅದಕ್ಕಾಗಿ ಇವತ್ತು ಅನೇಕ ಜನ ತಾಯಂದಿರು ಕೂಡ ಹೋರಾಟಕ್ಕೆ ಬಂದಿದ್ದಾರೆ. ನಾಳೆ ನಾಡಿದ್ದು ಕೂಡ ನಮ್ಮ ಕುಟುಂಬ ಜನರನ್ನ ಈ ಹೋರಾಟಕ್ಕೆ ಕರೆದುಕೊಂಡ್ ಬನ್ನಿ. ಯಾವ ರೀತಿ ಸರ್ಕಾರ ಬಗ್ಗಲ್ಲ ಅಂತಕ್ಕಂಥ ಮಾತನ್ನ ನಾವು ಕೂಡ ನೋಡೋಣ. ಯಾವಾಗ ತಾಯಿ ಮನೆಯಿಂದ ಹೊರಗೆ ಬರ್ತಾಳೆ, ನ್ಯಾಯ ಸಿಕ್ಕಾಗ ಮಾತ್ರ ಮನೆಗೆ ವಾಪಸ್ ಹೋಗ್ತಾಳೆ. ಅದಕ್ಕಾಗಿ ಇವತ್ತು ತಾಯಂದ್ರು ಕೂಡ ನಮ್ಮ ಜೊತೆಗೆ ಹೋರಾಟದಲ್ಲಿ ಕೈಯನ್ನ ಜೋಡಿಸಿದ್ದಾರೆ. ಬರ್ತಕ್ಕಂಥ ದಿನಗಳಲ್ಲಿ ನಮಗೆ ನ್ಯಾಯ ಸಿಗುವವರೆಗೆ ಕೂಡ ನಾವು ಇಲ್ಲಿಂದ ಕದಲಲ್ಲ ಅಂತಕ್ಕಂಥ ಮಾತನ್ನ ನಿಮ್ಮೆಲ್ಲರ ಮೂಲಕ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.